ಪಾಂಡವಪುರ ತಾಲೂಕಿನ ಪಟ್ಟಸೋಮನಹಳ್ಳಿ ಗ್ರಾಮದಲ್ಲಿರುವ ಶ್ರೀರಾಮ ಮಂದಿರದಲ್ಲಿ ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆ ಗ್ರಾಮಸ್ಥರಿಂದ ವಿಶೇಷ ಪೂಜೆ ಹಾಗೂ ಧಾರ್ಮಿಕ ಕಾರ್ಯ ನಡೆಸಲಾಗುತ್ತಿದೆ. ಪಟ್ಟಸೋಮನಹಳ್ಳಿ ಗ್ರಾಮದಲ್ಲಿರುವ ಶ್ರೀರಾಮ ಮಂದಿರದಲ್ಲಿ ಸೋಮವಾರ ಬೆಳಗ್ಗೆ ರಾಮದೇವರಿಗೆ ವಿಶೇಷ ಪೂಜೆ, ಶ್ರೀರಾಮ ತಾರಕ ಜಪ, ಭಜನೆ, ಗೋಗಂಗ ಪೂಜೆ, ಪೂರ್ಣಕುಂಭ ಮೆರವಣಿಗೆ, ಹೋಮ, ಪೂರ್ಣಾಹುತಿ, ರಕ್ಷಾಧಾರಣೆ, ಮಹಾಮಂಗಳಾರತಿ, ನಂತರ ಅನ್ನ ಸಂತರ್ಪಣೆ ಆಯೋಜನೆ ಮಾಡಲಾಗಿದೆ. ಸಂಜೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ವಿಜೇತೆ ಡಾಕ್ಟರ್ ಎಚ್ ಇ ಮಾಲಿನಿ ಅವರಿಂದ ಹರಿಕತೆ ಕಾರ್ಯಕ್ರಮ ನಡೆಯಲಿದೆ. ಗ್ರಾಮದ ಯಜಮಾನರಾದ Hiregowda Anand, N Gopal, L Lingegowda, Patel Lingegowda, Karigowda Mariswamygowda, Somegowda Lingegowda, K Nagaraju, M Ramaswamy, Ramesh, Shivakumar, Dinesh Kumar, Vasu ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆಯಂತೆ.
ಎಲ್ಲರಿಗೂ ಶ್ರೀರಾಮ ಅಯೋಧ್ಯ ಕಾರ್ಯಕ್ರಮದ ಪ್ರಯುಕ್ತ ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ ಹಾಗೂ ತುಂಬ ಹೃದಯದ ನಮಸ್ಕಾರಗಳು. ಯಾಕೆ ಅಂತ ಹೇಳಿದ್ರೆ ಐನೂರ ಇಪ್ಪತ್ತೆಂಟು ವರ್ಷಗಳ ಶತಮಾನ ಶತಶತಮಾನಗಳ ನಾವು ನೋವನ್ನು ಅನುಭವಿಸಿದ್ವಿ. ಇವತ್ತು ಧೀಮಂತ ನಾಯಕನ ನೇತೃತ್ವದಲ್ಲಿ ಅಯೋಧ್ಯೆಯನ್ನು ನಾವು ಪುನರ್ ಪ್ರತಿಷ್ಠಾಪನಾ, ಶ್ರೀರಾಮಲಾಲ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ನಮ್ಮೂರಿನಲ್ಲೂ ಕೂಡ ಇದು ನಮ್ಮೂರು ಪಟ್ಟಸೋಮನಹಳ್ಳಿ ಗ್ರಾಮ ಗತಕಾಲದ ಊರು. ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ ನಮ್ಮದು ಹೊಯ್ಸಳರ ಕಾಲದ ಊರು, ವಿಷ್ಣುವರ್ಧನ ಕಾಲದ ಊರಿಗೆ ನಾವು ಹೋಗ್ತೀವಿ. ಗತಕಾಲದ ಊರು, ಇತಿಹಾಸದ ಊರು, ಇಲ್ಲಿ ಸಾಕಷ್ಟು ಪುರಾವೆಗಳಿವೆ. ಹಾಗಾಗಿ ಇಲ್ಲೂ ಕೂಡ ಗತಕಾಲದ ನಿರ್ಮಾಣ ಆಗಲೇಬೇಕು. ನಾವು ಗತಕಾಲದ ಇತಿಹಾಸವನ್ನ ಈಗಿನ ಪೀಳಿಗೆಗೆ ನಾವು ತಿಳಿಸ್ಬೇಕು ಅಂತೇಳಿ ಒಂದು ಮಹಾನ್ ಕನಸನ್ನ ಕಂಡಂತ ನಾವು ಇವತ್ತು ಅಯೋಧ್ಯ ಕಾರ್ಯಕ್ರಮದ ಪ್ರಯುಕ್ತ ನಮ್ಮೂರಿನಲ್ಲೂ ಕೂಡ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲ ಜನಗಳ ಸಹಕಾರದಿಂದ ನಾವು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ಎಲ್ಲ ಕಡೆ ಕೇಸರಿ ಧ್ವಜಗಳನ್ನು, ಫ್ಲೆಕ್ಸ್ಗಳನ್ನು, ಜೊತೆಗೆ ಮಹಿಳೆಯರನ್ನ ಗೋಮಾತಾ ಪೂಜೆಯೊಂದಿಗೆ, ಅಂದರೆ ಸೋಮವಾರ ಇಪ್ಪತ್ತೆರಡನೇ ತಾರೀಕು ಗೋಮಾತಾ ಪೂಜೆಯೊಂದಿಗೆ ನಾವು ಕುಂಭ ಪೂರ್ಣ ಕುಂಭ ಮೆರವಣಿಗೆ ಮುಖಾಂತರ ನಾವು ಸ್ವಾಗತವನ್ನು ಕೋರ್ತಾ, ಮತ್ತೆ ಒಂಬತ್ತು ಮೂವತ್ತರಿಂದ ಶ್ರೀರಾಮ ತಾರಕ ಹೋಮನ ನೆರೆಸ್ತಾ ಹನ್ನೆರಡು ನಲವತ್ತೈದಕ್ಕೆ ಶ್ರೀರಾಮಲಾಲ ಪ್ರತಿಷ್ಠಾಪನೆ ಹೇಗಾಗುತ್ತೋ ಅದೇ ರೀತಿಯಲ್ಲಿ ನಾವು ಪೂರ್ಣಾಹುತಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಪೂರ್ಣಾಹುತಿಗೆ ಸಾಕಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ. ಜೊತೆಗೆ ಸಂಜೆ ಐದೂವರೆಯಿಂದ ಆರೂವರೆ ತನಕ ಒಂದು ಬೌದ್ಧಿಕ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಅದಾದ ನಂತರ ಶ್ರೀ ಕುಮಾರಿ ಮಾಲಿನಿಯವರಿಂದ ರಾಜ್ಯ ಪ್ರಶಸ್ತಿ ವಿಜೇತೆ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರಶಸ್ತಿಯ ವಿಜೇತೆಯವರಿಂದ ಹರಿಕಥೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗಾಗಿ ಒಂದೂವರೆಯಿಂದ ಎರಡು ಸಾವಿರ ಜನರಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಹಾಗೆ ಯಶಸ್ಸಿನ ಕಾರ್ಯಕ್ರಮ ನಡೀಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು, ಅಕ್ಕಪಕ್ಕದ ಊರಿನವರು ಭಾಗವಹಿಸಬೇಕು. ಯಾಕೆ ಅಂತ ಹೇಳಿದ್ರೆ ಇತಿಹಾಸ ನಿರ್ಮಾಣ ಆಗಬೇಕು. ಇವತ್ತಿನ ಪೀಳಿಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ದಾರಿ ತಪ್ತಾ ಇದೆ. ಸಂಸ್ಕಾರ ಸಂಸ್ಕೃತಿಯನ್ನು ನಾವು ಮರಿತಾ ಇದ್ದೀವಿ. ಹಿರಿಯರು ಕಿರಿಯರು ಅಂತಕ್ಕಂಥ ಗೌರವ ಇಲ್ಲ. ಎಲ್ಲರೂ ಕೂಡ ನಾವು ಹೇಗೆ ಅಂತ ಹೇಳಿದ್ರೆ ಅಹಮ್ಮಿಂದ ನಾವು ಬಳತಾ ಇದ್ದೀವಿ. ಅಹಂ ಬೇಡ. ಶ್ರೀರಾಮ ಪ್ರಭು ಹೇಗೆ ಹೇಳ್ದ, ಮಾನವನಾಗಿ ಜನ್ಮ ತಾಳದಂಥ ಶ್ರೀರಾಮಚಂದ್ರ ಮಹಾಪ್ರಭು. ಯಾಕೆ ಅಂತ ಹೇಳಿದ್ರೆ ಅಯೋಧ್ಯೆ ಅವತಾರ ಪುರುಷನಾಗಿ ಬಂದ್ರು ಕೂಡ ಸಾಮಾನ್ಯ ಮನುಷ್ಯ ವ್ಯಕ್ತಿ ಹೇಗೆ ಬಾಳ್ತಾನೆ, ತನ್ನ ಜೀವನವನ್ನು ಹೇಗೆ ನಡ್ಸ್ಕೋಬಹುದು, ನಾನು ಆದರ್ಶವಾಗಿ ಹೇಗಿರ್ಬೇಕು ಅಂತಕ್ಕಂಥ ಕನಸನ್ನ ಕಂಡಂತ ಶ್ರೀರಾಮಚಂದ್ರ ಎಲ್ಲೂ ಕೂಡ ನನ್ನ ಪೂಜೆನ ಮಾಡಿ ಅಂತ ಹೇಳಿಲ್ಲ ಶ್ರೀರಾಮಚಂದ್ರ.